ಓ ಬಂದಿರ ಫ್ರೆಂಡ್ಸ್, ಬನ್ನಿ. ಇವತ್ತು ನಿಮಗೋಸ್ಕರ ಸೂಪರ್ ಆಗಿರೋ ವಿಡಿಯೋ ತಂದಿದ್ದೀನಿ. ಅದೇನಂತ ಅಂದ್ರೆ YouTube ಕಡೆಯಿಂದ ಒಂದಲ್ಲ ಎರಡಲ್ಲ ಒಟ್ಟು 3 Updates ಬಂದಿದೆ. ಹೌದು, ಅದೇನಪ್ಪ 3 Updates ಅಂತ ನೀವು ಕೇಳ್ಬೋದು. ವಿಡಿಯೋ ಒಂದ್ ಸೆಕೆಂಡ್ ಸ್ಕಿಪ್ ಮಾಡದೆ ಪೂರ್ತಿ ನೋಡ್ರೆ ಏನದು 3 Updates ಅಂತ ಪೂರ್ತಿ ನಾಲೆಜ್ ತಿಳ್ಕೊಬೋದು. ಸೊ ತಡ ಮಾಡದೆ ನಮ್ಮ ವಿಡಿಯೋ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ವಿಡಿಯೋ ನೋಡ್ತಾ ಇದೀರಾ ಅಂತ ಅಂದ್ರೆ ಇನ್ನು ಲೈಕ್ ಕೊಟ್ಟಿಲ್ಲ ಅಂತಂದ್ರೆ ಲೈಕ್ ಕೊಡಿ, ಹಾಗೂ ಕೂಡ ಈ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಅಂದ್ರೆ ಸಬ್ಸ್ಕ್ರೈಬ್ ಆಗಿ ಕ್ಲಿಕ್ ಕೊಟ್ಬಿಟ್ಟು ಆಲ್ ಅಂತ ಕೊಡಿ. ಸೊ ಅದರಿಂದ ಯಾವುದೇ ವಿಡಿಯೋಸ್ ಅಪ್ಲೋಡ್ ಮಾಡ್ರು ಬೇಗ ನಿಮ್ಗೆ ನೋಟಿಫಿಕೇಶನ್ ತಲುಪತ್ತೆ. ಆರಾಮಾಗಿ ನೋಡಿ ನೀವು ಎಂಜಾಯ್ ಮಾಡ್ಬೋದು. ಸೊ ತಡ ಮಾಡದೆ ವಿಡಿಯೋ ಶುರು ಮಾಡೋಣ. ಮೊದಲನೇ ಅಪ್ಡೇಟ್ಗೆ ಹೋಗೋಣ. ಮೊದಲನೇ ಅಪ್ಡೇಟ್ ಬಗ್ಗೆ ಮಾತನಾಡ್ಬೇಕಂತ ಅಂದ್ರೆ ಇಂಪ್ರೂವ್ಮೆಂಟ್ಸ್ ತರ್ತಾ ಇರುವಂತದ್ದು YouTube main app, YouTube studio, YouTube main app. ಈಗ ನಿಮ್ ಚಾನಲ್ಗೆ ಹೋಗ್ತಂತ ಅಂದ್ರೆ ನೀವು ಚಾನಲ್ಗೆ ಹೋಗಿ ಸ್ಕ್ರೀನ್ ತೋರ್ಸ್ತಾ ನೋಡ್ತಾ ಇರ್ಬೋದಲ್ಲ, ಅಲ್ಲಿ ನಿಮ್ಗೆ ಅಪ್ಲೋಡ್ ಮಾಡ್ತಾ ವಿಡಿಯೋ ಸಪೋಸ್ ಈಗ PC ನ ಅಪ್ಲೋಡ್ ಮಾಡ್ತೀನಿ ವಿಡಿಯೋ, ಅವಾಗ ತೋರಿಸುತ್ತೆ ಈ ವಿಡಿಯೋ ಅಪ್ಲೋಡ್ ಮಾಡ್ತಾ ಇದೀರಾ ನೀವು, ಈ ತರ ಫೇಲ್ಡ್ ಆಗಿದೆ, ಸೊ ಈ ತರ ನಿಮ್ದು ಪರ್ಸೆಂಟೇಜ್ ಅಪ್ಲೋಡ್ ಆಗಿದೆ, ಈ ತರ ಚೆಕಿಂಗ್ ಆಗ್ತಿದೆ, ಸೊ ಈ ವಿಡಿಯೋ ಕಾಪಿರೈಟ್ ಬಂದಿದೆ, ಆಮೇಲೆ ಈ ವಿಡಿಯೋ ಪಬ್ಲಿಕ್ ಇದೆ, ಅನ್ಲಿಸ್ಟೆಡ್ ಇದೆ, ಪ್ರೈವೇಟ್ ಇದೆ ಅಂತ ಪೂರ್ತಿ ಡೀಟೇಲ್ ಇನ್ಫಾರ್ಮೇಶನ್ ಸಿಗತ್ತಲ್ಲಿ. ಸೊ ಇದೊಂದು ಒಳ್ಳೆ ವಿಷಯ, ಒಳ್ಳೆ ಅಪ್ಡೇಟ್, ನನಗಂತೂ ಇಷ್ಟ ಆಯ್ತು. ಸೊ ನಿಮ್ಗೆ ಏನ್ ಅನ್ಸುತ್ತೆ ಅಂತ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ಎರಡನೇ ಅಪ್ಡೇಟ್ಗೆ ಹೋಗೋಣ. ಎರಡನೇ ಅಪ್ಡೇಟ್ ಬಗ್ಗೆ ಮಾತನಾಡ್ಬೇಕಂತ ಅಂದ್ರೆ ಇದು ಕೂಡ ಒಳ್ಳೆ ಅಪ್ಡೇಟೆ. ಅದೇನಂದ್ರೆ ಈಗ ಶಾರ್ಟ್ಸ್ ನಲ್ಲಿ ಸ್ಟೈಲೈಸ್ಡ್ ಕ್ಯಾಪ್ಷನ್ಸ್ ಬರ್ತಾ ಇರುವಂತದ್ದು. ಹೌದು, ಈಗ ನೋಡಿ ಸ್ಕ್ರೀನ್ ತೋರಿಸ್ತಾ ನೋಡ್ತಾ ಇರ್ಬೋದಲ್ಲ, ಸ್ಟೈಲೈಸ್ಡ್ ಕ್ಯಾಪ್ಷನ್ಸ್ ಅಂದ್ರೆ ಸ್ಟೈಲ್ ಕ್ಯಾಪ್ಷನ್ಸ್ ಬರುತ್ತೆ ನಿಮ್ಗೆ ಶಾರ್ಟ್ಸ್ ನಲ್ಲಿ. ಪ್ಲಸ್ ಅದನ್ನ ಫಾಂಟ್ ನ ಚೇಂಜ್ ಮಾಡ್ಬೋದು, ಕಲರ್ ಕೂಡ ಚೇಂಜ್ ಮಾಡ್ಬೋದು. ಸೊ ಇದು ಅಪ್ಡೇಟ್ ತಂದಿರುವಂತದ್ದು both on iOS and Android. So ಎರಡರಲ್ಲೂ ತಂದಿರೋ ಅಪ್ಡೇಟ್. ಸೊ ಒಂದ್ ವಾರ ತಗೊಳುತ್ತೆ ಪರ್ಟಿಕ್ಯುಲರ್ ಅಪ್ಡೇಟ್ ಎಲ್ಲ ಇಡೀ ವರ್ಲ್ಡ್ ವೈಡ್ ಲಾಂಚ್ ಆಗೋದಕ್ಕೆ. ಒಳ್ಳೆ ಅಪ್ಡೇಟ್ ಕೂಡ ನಿಮ್ಗೆ ಸಿಕ್ಕಿದೆ ಅಪ್ಡೇಟು. ಆಮೇಲೆ ಈ ಅಪ್ಡೇಟ್ ಹೇಗೆ ಅನಿಸ್ತು ನಿಮ್ಗೆ ಅಂತ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ. ನೆಕ್ಸ್ಟ್ ಕೊನೆಯದಾಗಿ ನಮ್ಮ ಮೂರನೇ ಅಪ್ಡೇಟ್ಗೆ ಹೋಗೋಣ. ಇದು ಬಂದ್ಬಿಟ್ಟು ಈಗ ಪ್ಲೇ ಲಿಸ್ಟ್ ನ ನೋಡೋದಕ್ಕೆ ಬೇರೆ ನಮ್ಗೆ ವ್ಯೂಸ್ ಆಪ್ಷನ್ ಇತ್ತು ಯೂಟ್ಯೂಬ್ ಸ್ಟುಡಿಯೋದಲ್ಲಿ, ಆದ್ರೆ ಈಗ ಕಂಪ್ಲೀಟ್ ಆಗಿ ತಂದಿರುವಂತದ್ದು ಡಿಸ್ಕ್ರಿಪ್ಷನ್, ವ್ಯೂಸ್, ವಿಸಿಬಿಲಿಟಿ ಅಂತ. ಓಕೆ, ಸೊ ಇದೊಂದು ಒಳ್ಳೆ ವಿಷಯ ಅಂತ ಹೇಳ್ಬೋದು. ನನ್ಗಂತೂ ತುಂಬಾ ತುಂಬಾ ಇಷ್ಟ ಆಯ್ತು. ಇದು ಬಂದ್ಬಿಟ್ಟು ಅಪ್ಡೇಟು ಯೂಟ್ಯೂಬ್ ಸ್ಟುಡಿಯೋ ಡೆಸ್ಕ್ಟಾಪ್ ಅಲ್ಲಿ ಬಿಟ್ಟಿರುವಂತದ್ದು. ಓಕೆ, ಹಂಗೆ ಸ್ಲೋ ಆಗಿ ರೋಲ್ ಔಟ್ ಮಾಡ್ತಾರೆ ಯೂಟ್ಯೂಬ್ ಸ್ಟುಡಿಯೋ ಮೊಬೈಲ್ ನಲ್ಲೂ. ಸೊ ನನ್ಗಂತೂ ಇಷ್ಟ ಆಯ್ತು ಈ ಪರ್ಟಿಕ್ಯುಲರ್ ಅಪ್ಡೇಟ್. ಇಷ್ಟ ಆಯ್ತು ಮೂರು ಅಪ್ಡೇಟ್ ಬಗ್ಗೆ. ಹೋಪ್ ನಿಮಗೆ ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಸಿಗ್ತಾ ಅಂತ ಅನ್ಕೊಂಡಿದೀನಿ. ಈ ರೀತಿ ವಿಡಿಯೋಸ್ ಬೇಕಂದ್ರೆ ದಯವಿಟ್ಟು ನನಗೆ ಪ್ರೋತ್ಸಾಹ ನೀಡಿ. ಹೇಳಿದ್ರೆ ಸಿಂಪಲ್, ಜಸ್ಟ್ ನೀವು ಸಬ್ಸ್ಕ್ರೈಬ್ ಮಾಡ್ರೆ, ಒಂದ್ ಲೈಕ್ ಮಾಡ್ರೆ, ಒಂದ್ ಶೇರ್ ಮಾಡ್ರೆ, ಒಂದ್ ಕಾಮೆಂಟ್ ಮಾಡ್ರೆ. ಇಷ್ಟ ಫ್ರೆಂಡ್ಸ್, ಇಷ್ಟು ಮಾಡ್ರೆ ನನಗೆ ದೊಡ್ಡ ಪ್ರೋತ್ಸಾಹ ನೀಡ್ತೀರಾ. ದಯವಿಟ್ಟು Kannada ಬೆಳೆಸಿ ಮತ್ತು Kannada ಉಳಿಸಿ. ಇಲ್ಲಿಗೆ ವಿಡಿಯೋ ಮುಗಿಸ್ತಾ ಇದ್ದೀನಿ. ಜೈ ಕರ್ನಾಟಕ, ವಂದೇ ಮಾತರಂ. ಶುಭ ದಿನ ಫ್ರೆಂಡ್ಸ್. ಮುಂದಿನ ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್.